Nelamangala ಪಟ್ಟಣದ ಹರ್ಷ ಶಿಕ್ಷಣ ಸಮೂಹ ಸಂಸ್ಥೆಯು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಈ ಬಾರಿಯೂ ಕೂಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಕಂಡುಬಂದಿದೆ. ಕಳೆದ ಬಾರಿಯೂ ಕೂಡ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆಯುವಲ್ಲಿ ಜಯಭೇರಿ ಬಾರಿಸಿದ್ದರು. ಈ ಬಾರಿಯೂ ಕೂಡ ಹರ್ಷ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಾರ್ಗ ಪಡೆದು ತಮ್ಮ ಪೋಷಕರ ಮುಖದಲ್ಲಿ ಸಂತಸದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇದರ ಬಗ್ಗೆ ಶಾಲಾ ಕಾಲೇಜಿನ ಮಾಹಿತಿ ಹೀಗಿದೆ.
ನಮಸ್ತೆ, ನನ್ನ ಹೆಸರು ಪ್ರೀತಿ ಅಂತ. I am the vice principal of Harsha International Public School. So ಇದು ನಮ್ಮದು ಒಂಬತ್ತನೇ ವರ್ಷ ಹತ್ತನೇ class C B S C, ಮತ್ತು ಮೂರನೇ ವರ್ಷ twelfth standard C B S C. So total ಹತ್ತನೇ ಕ್ಲಾಸಲ್ಲಿ ಅರವತ್ತೊಂಬತ್ತು ಮಕ್ಕಳು ಎಕ್ಸಾಮ್ ಬರೆದಿದ್ರು ಆ್ಯಂಡ್ ಹನ್ನೆರಡನೇ ಕ್ಲಾಸಲ್ಲಿ ಹನ್ನೆರಡು ಮಕ್ಕಳು ಎಕ್ಸಾಮ್ ಬರೆದಿದ್ರು. ಅದರಲ್ಲಿ ಆರು ಜನ ಸೈನ್ಸು, ಆರು ಜನ ಕಾಮರ್ಸು. ಸೊ ಅರವತ್ತೊಂಬತ್ತು ಮಕ್ಕಳು ಹತ್ತನೇ ಕ್ಲಾಸಲ್ಲಿ ಎಕ್ಸಾಮ್ ಬರೆದಿರೋದ್ರಲ್ಲಿ we have got hundred percent result. ಅದರಲ್ಲಿ ಬೆಸ್ಟ್ ಅಂದರೆ ninety five point two percentage ಇಬ್ಬರು ಮಕ್ಕಳು ಸ್ಕೋರ್ ಮಾಡಿದ್ದಾರೆ. Above ninety percent ten students score ಮಾಡಿದ್ದಾರೆ and above eighty percent twenty students score ಮಾಡಿದ್ದಾರೆ and above total overall seventy percent and above thirty seven students score ಮಾಡಿದ್ದಾರೆ out of sixty nine students. And overall score ಹೇಳಬೇಕಂದ್ರೆ it is better compare to last year, and especially science ಇಂಗ್ಲೀಷಲ್ಲಿ ನೈಂಟಿ ಫೋರ್ ಹೈಯೆಸ್ಟ್ ಇದೆ, ಕನ್ನಡದಲ್ಲಿ ನೈಂಟಿ ಏಯ್ಟ್ ಹೈಯೆಸ್ಟ್ ಇದೆ ಆ್ಯಂಡ್ ಸೈನ್ಸಲ್ಲಿ ನೈಂಟಿ ಏಯ್ಟ್ ಹೈಯೆಸ್ಟ್ ಇದೆ, ಎಸ್ ಎಸ್ ಟಿಯಲ್ಲಿ ನೈಂಟಿ ಸಿಕ್ಸ್ ಹೈಯೆಸ್ಟ್ ಇದೆ and hundred on hundred information ಟೆಕ್ನಾಲಜಿಯಲ್ಲಿ ನಾಲ್ಕು ಮಕ್ಕಳು ಸೆಂಟಮ್ ತೊಗೊಂಡಿದ್ದಾರೆ. ಕ್ಲಾಸ್ ಟ್ವೆಲ್ತ್ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. So over all twelve students ಇದ್ರು. ಅದರಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್ ಹೈಯೆಸ್ಟ್ ಇದೆ in commerce and eighty one percent highest ಇದೆ in science. So this is ಹೇಳಬೇಕು ಅಂದರೆ, like, this is the ninth year of H I P S for tenth standard. Hundred percent result ಮತ್ತೆ ಕೊಟ್ಟಿದ್ದೀವಿ. Then hundred percent result in class twelfth ಕೂಡ ಆಗಿದೆ. ಗೆಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮ್ಮಲ್ಲಿರೋ technique, methodology, like especially management ಪ್ರತಿಯೊಂದೂ ಕೂಲಂಕುಷವಾಗಿ ನೋಡ್ತಾರೆ. ಫ್ರಮ್ ಚೈಲ್ಡ್ಸ್ ಅಸೆಸ್ಮೆಂಟಿಂದ ಹಿಡಿದು, ಟೀಚಿಂಗಿಂದ ಹಿಡಿದು ಪ್ರತಿಯೊಂದೂ ಮ್ಯಾನೇಜ್ಮೆಂಟ್ ಆಗಲಿ, ಪ್ರಿನ್ಸಿಪಲ್ ಆಗಲಿ, ಪ್ರತಿ ಸ್ಟೂಡೆಂಟ್ ಸೆಂಟ್ರಿಕ್ ಆಗಿರುತ್ತೆ ಇದು. ವೇರಿನ್ ಪ್ರತಿದಿನ ಟೆಸ್ಟ್ ಇರುತ್ತೆ ಪ್ರತಿ ಸಬ್ಜೆಕ್ಟ್ದು. ಆ ಟೆಸ್ಟ್ ಆಗಿರುವಂಥ ರಿವ್ಯೂನ ನಾವು ಪ್ರೋಗ್ರೆಸ್ ರಿಪೋರ್ಟ್ನ ಪೇರೆಂಟ್ಸಿಗೆ ಎವ್ರಿ ವೀಕ್ ಕಳಿಸ್ತೀವಿ. This is how actually ನಮ್ಮ ಒಂದು methodology to get the hundred percent result, and more than hundred percent we have given the best result so so ನಮ್ಮಲ್ಲಿ ಎಸ್ಪೆಷಲಿ ಹರ್ಷ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ we we are running the classes from nursery to till twelfth standard, and ನಿಮ್ಮ ಇಲ್ಲಿ ಇನ್ ಅಂಡ್ ಅರೌಂಡ್ ನೆಲಮಂಗಲದಲ್ಲಿ ಸಿ ಬಿ ಎಸ್ ಸಿಯಲ್ಲಿ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಎಲ್ಲೂ ಇಲ್ಲ. ಸೊ ನಮ್ಮ ಸ್ಕೂಲಲ್ಲೇ ಇರೋದು. So ultimately C B S C ಮತ್ತು state board, N C R T syllabus ಒಂದೇ ಇರ್ಬೋದು, but the approach towards the examination, approach towards the making a student to get a better knowledge and the better better results is C B S C. So admissions are open for class eleventh and twelfth.
ನಮ್ಮಲ್ಲಿ ಸೈನ್ಸ್ ಸ್ಟ್ರೀಮ್ ಕೂಡ ಇದೆ, ಕಾಮರ್ಸ್ ಸ್ಟ್ರೀಮ್ ಕೂಡ ಇದೆ, ಹ್ಯುಮ್ಯಾನಿಟೀಸ್, ನಥಿಂಗ್ ಬಟ್ ಆರ್ಟ್ಸ್ ಕೂಡ ಇದೆ. So you can come and join us to get the best results and to get the best academic classes. Every child's progress report sir ಹತ್ರ ಎವ್ರಿ ವೀಕ್ ಹೋಗುತ್ತೆ. ಸೊ ಓವರ್ ಆಲ್ ನಮ್ಮ ಹತ್ರ ಒಂದು ಟೂ ಫಿಫ್ಟಿ ಸ್ಟೂಡೆಂಟ್ಸ್ ಇದ್ರು like last year. This is only for nine to twelve. ಅವರು nursery to till twelfth standard ಪ್ರತಿ ಮಗುದು ಪ್ರೋಗ್ರೆಸ್ ರಿಪೋರ್ಟ್ನ ಎವ್ರಿ ವೀಕ್ ನಡೆಯುವಂಥ ಟೆಸ್ಟ್ ಬಗ್ಗೆ ಅನಾಲಿಸಿಸ್ ಮಾಡ್ತಾರೆ, ಅವ್ರು ಸೈನ್ ಮಾಡ್ತಾರೆ, ಕಮೆಂಟ್ಸ್ ಬರೀತಾರೆ. ಇನ್ ಕೇಸ್ ಇನ್ ಏನಾದರೂ ಮಕ್ಕಳ ಹತ್ರ ಮಾತಾಡಬೇಕು ಅಂದರೆ he calls them individually and parents ಹತ್ರ ಕೂಡ ಮಾತಾಡ್ತಾರೆ. So this is how sir is the keen part of the results. Like ಹೇಳಬೇಕು ಅಂದರೆ ನಮಗೆ ಪ್ರತಿಯೊಂದು ಗೈಡೆನ್ಸು ಸರ್ ಕಡೆಯಿಂದನೇ ಸಿಗೋದು. ಈಗ ನಮ್ಮಲ್ಲಿ ನಮಗೇನಾದರೂ ಪ್ರಾಬ್ಲಮ್ ಆಗ್ತಿದೆ ಒಂದು, see, we can't say that every child is equal in his I Q. So ಒಂದೊಂದು ಮಗು ಒಂದೊಂದು ಥರ ಇರುತ್ತೆ. ಇನ್ ಎಸ್ಪೆಷಲಿ ನಮ್ಮದು ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗಿರೋದ್ರಿಂದ parents will exe they always expect the results. So ನಮಗೆ ಸ್ಲೋ ಲರ್ನರ್ಸ್ ಕೂಡ ಇದ್ದಾರೆ, ಆವ್ರೇಜ್ ಕೂಡ ಇದ್ದಾರೆ, ಬಿಲೋ ಆವ್ರೇಜ್ ಕೂಡ ಇದ್ದಾರೆ, ಅಬೋವ್ ಆವ್ರೇಜ್ ಕೂಡ ಇದ್ದಾರೆ ಆ್ಯಂಡ್ the excellent students ಕೂಡ ಇದ್ದಾರೆ. ಸೊ ನಮ್ಮ ಫೋಕಸ್ ಅಲ್ಲಿ ಏನು ಅಂದರೆ ಬಿಲೋ ಆವ್ರೇಜ್ ಸ್ಟೂಡೆಂಟ್ಸ್ನು to bring them to a good knowledge and to give the best results. ಅದಕ್ಕೆ ಸರ್ ನಮಗೆ ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ and he has given us the best platform to showcase our talents as well as the students' talent. And moreover, I want to thank all the teachers who are present here, because ಅವರಿಲ್ಲ ಅಂದರೆ ಏನೂ ಆಗ್ತಾ ಇರಲಿಲ್ಲ. ಮಾರ್ನಿಂಗ್ ಒಂದು ಏಯ್ಟ್ ಫಾರ್ಟಿ ಫೈವ್ ಇಂದ till seven thirty teachers have worked hard to give the best result. Complete methodology of teaching, because slow learners ಕೂಡ ಇದ್ದಾರೆ. ನಮಗೆ ಗೊತ್ತಾಗ್ಬಿಡುತ್ತೆ ಒಂದು ಪ್ರೀ ಬೋರ್ಡ್ ಆಗಿದ ತಕ್ಷಣ ಈ ಮಗು ತುಂಬ ಕಮ್ಮಿ ಇದೆ, ಈ ಮಗು ಚೆನ್ನಾಗಿ ಓದ್ತಾ ಇದೆ, ಅವ್ರಿಗೆ ಯಾವ ಥರ ಒಂದು ಸೆಕ್ಟರಲ್ಲಿ ನಾವು ಅವ್ರಿಗೆ ರಿವಿಷನ್ ಕೊಡಬೇಕು, ಸ್ಲೋ ಲರ್ನರ್ಸ್ಗೆ ಯಾವ ಥರ ರಿವಿಷನ್ ಕೊಡಬೇಕು, ಆವ್ರೇಜ್ ಸ್ಟೂಡೆಂಟ್ಸ್ಗೆ ಹೆಂಗೆ ಗುಡ್ ರಿಸಲ್ಟ್ಸ್ ತರೋದಕ್ಕೆ. ಸೊ ನಮ್ಮಲ್ಲಿ ನಾವು ಮಾಡುವಂಥ ಚೇಂಜಸ್ನೆಲ್ಲ ಟೀಚರ್ಸ್ ಎಲ್ಲ ಕೋಪಪ್ ಮಾಡಿಕೊಂಡು ultimately they have they have worked hard to give the best results.
ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.